ಜೈ ಆಂಜನೇಯ. ನೀನ್ ಇರ್ತೀಯಲ್ಲ, ಅವಳೆಷ್ಟೇನು? ಹಾಯ್ ಹಲೋ ನಮಸ್ತೆ ಗುರು, welcome to my new vlog. ಈ ಹಳ್ಳಿ ಹುಡುಗ ಮಾಡುವ ನಮಸ್ಕಾರಗಳು. ಬೆಳಿಗ್ಗೆ ನಾಲ್ಕುವರೆಗೆ ಎದ್ದು ಕೆಲಸ ಮಾಡಿ ಇವಾಗ ಹೊಲ್ತಕ್ಕೆ ಹೋಗ್ತಾಯಿದ್ದೀನಿ ಒಂದು ರೌಂಡ್ ಹಾಕೋ ಬರೋಕ್ಕೆ. ಬೆಳಗಿನ ಜಾವ ಮಾಡಿರೋ ಕೆಲಸನ ಈ ವಿಡಿಯೋದಲ್ಲಿ ಹಾಕಿರ್ತೀನಿ ನೋಡ್ರಿ. ಒಬ್ಬ ಹಳ್ಳಿ ಹುಡುಗ ಏನು ಕೆಲಸ ಮಾಡಬೇಕು ಅಂತವ ಸಿಟಿ ಬಿಟ್ಟು ಹಳ್ಳಿಗೆ ಬಂದರೆ ನೋಡ್ಕೊಳ್ರಿ, ಈ ಥರ ಕೆಲಸ ಮಾಡಬೇಕಾಗುತ್ತೆ, ನೋಡ್ಕೊಂಬನ್ರಿ. ಗುಡ್ ಮಾರ್ನಿಂಗ್ ಗೈಸ್. ಬೆಳ ಬೆಳಗ್ಗೆ ಎದ್ದು ನಾಲ್ಕುವರೆಗೆ ಹಸು ಹತ್ರ ಬಂದು ನೋಡಿದ್ರೆ ಈ ಥರ ಐತೆ, ತೋರಿಸ್ತೀನಿ ನೋಡ್ರಿ. ಇದನ್ನು ಯಾವ ಮಟ್ಟ ಮಾಡಬೇಕು ಅಂದರೆ ತೋರಿಸ್ತೀನಿ ತಡ್ರಿ. I have study. Jai Anjaneya. Finally ಹಾಲು ಕರೆದಾಯಿತು. ಈಗ ಹೋಗಿ ಡೈರಿಗೆ ಹಾಲು ಹಾಕ್ಬಿಟ್ಟು ಬಂದು ಮಿಕ್ಕಿದ ಕೆಲಸ ನೋಡ್ಕೋಬೇಕು. ವೀಡಿಯೋ ಮಾಡಿಕೊಂಡು ಟೈಮ್ ಆಗ್ಬಿಟ್ಟೈತೆ, ಹಾಲು ಹಾಕೋಕ್ಕೆ ಹೋಗ್ತಾಯಿದ್ದೀನಿ. ಅಪ್ಪ ಮಾಯ ಭುಜ ತಗೊಂಡೋಗ್ತಾ ಇದ್ದೀನಿ. ಹಾಲು ಹಾಕ್ಲಿಕ್ಕೆ ಜಾಸ್ತಿ ಯೂಸು ಇದನ್ನು ಯೂಸ್ ಮಾಡ್ತೀನಿ. ಏನಾರ ಕಡ್ಡಿ ಗಿಡ್ಡಿ ತಗೊಬರ್ಬೇಕು ಅಂತ ಅಂದರೆ ನಮ್ಮ ರಥ ಆನೆ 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 ಯೂಸ್ ಮಾಡ್ತೀನಿ.
ಸದ್ಯಕ್ಕೆ ಒಂದು ಕ್ಯಾಮ್ರಾ ತಗೋಬೇಕಪ್ಪ. ಫೋನಲ್ಲಿ ಹೆವಿ ಸ್ಟೋರೇಜ್ ಆಗ್ತೈತೆ. ನೆನ್ನೆ ಬೇಡ ನನ್ನ ಕಷ್ಟ, ಇತ್ಲಾಗೆ ಚಾರ್ಜ್ ನಿಲ್ತಿಲ್ಲ, ಇತ್ತಾಗೆ ಸ್ಟೋರೇಜ್ ಇಲ್ಲ, ಒಂದೊಂದಲ್ಲ ನನ್ನ ಗೋಳು. ನಿನ್ನೆ ಕುತ್ಕೊಂಡು ಎಲ್ಲನೂ ಕ್ಲಿಯರ್ ಮಾಡಿದ್ದೀನಿ. ಸ್ವಲ್ಪ ದಿನ ಯೂಸ್ ಮಾಡ್ಬೋದು, ಅಲ್ಲಿವರೆಗೂ ಇದನ್ನು ಯೂಸೇ ಮಾಡ್ತೀನಿ. ಆಮೇಲೆ ಒಂದು ಕ್ಯಾಮ್ರಾ ತಗೋತೀನಿ, ತಗೊಳ್ಳೇಬೇಕು. ಏನಂತೀರ? ಯಾವ ಕ್ಯಾಮ್ರಾ ತಗೊಳ್ಳಿ ಕಮೆಂಟ್ ಮಾಡಿರಿ. ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು. ಸಪೋರ್ಟ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಪ್ಲೀಸ್ ನೋಡ್ತಾ ಇರೋರು ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಶೇರ್ ಮಾಡಿರಿ ವಿಡಿಯೋನ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕಳಿಸ್ಕೊಡ್ರಿ ವಿಡಿಯೋನ, ಅವ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಹಾಕೋಗೋ ಚಡ್ಡಿನಾ,
ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಹೋಗಿ ಚಡ್ಡಿ ಹಾಕೋ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಪ್ರಾಪರ್ ಕಡ್ಡಿ ಕುಯ್ಯಕ್ಕೆ ಲೇಟ್ ಆಗ್ಬಿಟ್ಟೈತೆ. ನಮ್ಮ ಅಚ್ಚ ಬಾ ಇಲ್ಲೆಲ್ಲರೂ ಹೋಗ್ಬಿಟ್ಟು ಬರೋಣ ಚಿಣ್ಣಕ್ಕೆ ಅಂದ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಲೇಟ್ ಮಾಡಾಕ್ಬಿಟ್ಟ. ಅವನು ಅಲ್ಲೇ ಬಿಟ್ಬಿಟ್ಟು ಅವನ ಗಾಡಿನ ಎತ್ತಾಕೊಂಡು ಬಂದಿದ್ದೀನಿ ಕಡ್ಡಿ ಕುಯ್ಯೋಕ್ಕೆ. ಬಿಸಿಲು ಬೇರೆ ಹೊಡಿತೈತೆ. ಅಬ್ಬಾ. ಏನಪ್ಪ ಮೀಸ್
ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್.
ಸಿಮರ್ದವರೆಲ್ಲ ಏನೇನಾದರು
ಬೈಗನ್.
ನೀನ್ ಇರ್ತೀಯಲ್ಲ, ಅವಳೆಷ್ಟೇನು?
प्रभु हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಮತ್ತೆ ಮಾಡ್ದೇನೆ ಕಣ್ಣೆಲ್ಲ ತೂಗುಡ್ಕೆ ಬತ್ತಾವೆ, ಆಗ್ತಾಯಿಲ್ಲ. ಈಗ ಹೋಗಿ ಹಾಲು ಕರಿಬೇಕಷ್ಟೇ. ಈಗ ಬರ್ರಿ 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 ಹೋಗೋಣ. ಏನು ಕೆಲಸ ಆಗೈತೆ ಅಂದರೆ ಹಸುಗಳಿಗೆ ಪೀಡ್ಸೆ ತಗೋ ಬಂದಿಲ್ಲ, ಖಾಲಿ ಆಗ್ಬಿಟ್ಟೈತೆ. ಛೇ, ಸ್ವಲ್ಪನೇ ಇರೋದು, ಆಗುತ್ತೆ ಅನ್ನೋದೇ ಡೌಟ್ ಆಗ್ಬಿಟ್ಟೈತೆ ಮೂರು ಹಸುಗೆ. ಇರೋದ್ರಲ್ಲೇ ಅಡ್ಜಸ್ಟಬಲ್ ಮಾಡ್ಬೇಕು ಇವಾಗ. ಎಂಥ ಕೆಲಸ ಮಾಡ್ಕೊಂಡೆ ಅಂದರೆ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿದ್ದೀನಿ. ಇವತ್ತು ಇದನ್ನೇ ಹಾಕಬೇಕು, ನೋಡೋಣ ಬೆಳಗ್ಗೆ ಎಷ್ಟು ಹಾಲು ಕೊಡುತ್ತೆ ಅಂತವ. ನಾನು ಯಾ ಮಾಡಿದೆ ಐತೆ ಅಂದ್ಬಿಟ್ಟು ಇವಾಗ ಬಂದು ನೋಡ್ತೀನಿ, ಖಾಲಿನೇ ಆಗ್ಬಿಟ್ಟೈತೆ. ನಾನು ಎರಡು ಟೈಮೂ ಎರಡು ಟೈಮೂ ಇದೇ ಥರ ನೀರು ಹೊಡಿತೀನಿ. ನನಗಂತೂ ನೀಟ್ನೆಸ್ ತುಂಬ ಮುಖ್ಯ. ನೀರು ಹೊಡೆದ್ಬಿಟ್ಟು ನನಗೆ ಕ್ಲೀನಾಗಿರಬೇಕು ಹಾಲು ಕರಿಬೇಕು ಅಂತಂದರೆ. ಈ ಥರ ಎಲ್ಲ ಇದ್ದರೆ ನನಗೊಂಥರ ಆಗ್ಬಿಡ್ತದೆ ಹಾಲು ಕರಿಯೋಕ್ಕೆ. ಹ್ಞೂ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ದೊಡ್ಡಮ್ಮರೆಲ್ಲ ಬಂದಿದ್ದಾರೆ ಬೆಂಗಳೂರಿಂದವ. ಚಿಕನ್ ಎಲ್ಲ ತಗೊಬಂದು ಕೊಟ್ಟಿದ್ದೀನಿ, ಫೀಡ್ಸ್ ಎಲ್ಲ ತಗೊಬಂದಾಯಿತು. ಆಗ್ತಿಲ್ಲ ಇವತ್ತು ಬೆಳಗ್ಗೆಯಿಂದ ರೆಸ್ಟ್ ಕೂಡ ಮಾಡಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಬಾಯ್.